ಕರ್ನಾಟಕದ ಜಲಪಾತಗಳು: ಜೋಗ ಜಲಪಾತ, ಜಿಲ್ಲೆ ಶಿವಮೊಗ್ಗ. ಗಗನಚುಕ್ಕಿ ಭರಚುಕ್ಕಿ, ಜಿಲ್ಲೆ ಮಂಡ್ಯ. ಮಾಗೋಡು ಜಲಪಾತ, ಉತ್ತರ ಕನ್ನಡ ಜಿಲ್ಲೆ. ಶಿವನ ಸಮುದ್ರ, ಚಾಮರಾಜನಗರ. ಉಂಚಳ್ಳಿ ಜಲಪಾತ, ಉತ್ತರ ಕನ್ನಡ ಜಿಲ್ಲೆ. ಲಾಲ್ಗುಳಿ ಜಲಪಾತ, ಉತ್ತರ ಕನ್ನಡ ಜಿಲ್ಲೆ. ಗೋಕಾಕ್ ಜಲಪಾತ, ಬೆಳಗಾವಿ ಜಿಲ್ಲೆ. ಚುಂಚನಕಟ್ಟೆ ಜಲಪಾತ, ಮೈಸೂರು. ಶಿವಗಂಗಾ ಜಲಪಾತ, ಉತ್ತರ ಕನ್ನಡ ಜಿಲ್ಲೆ. ಅಬ್ಬಿ ಜಲಪಾತ, ಕೊಡಗು. ಕರ್ನಾಟಕದ ಪಕ್ಷಿಧಾಮಗಳು: ಮಂಡಗದ್ದೆ ಪಕ್ಷಿಧಾಮ, ಶಿವಮೊಗ್ಗ ಜಿಲ್ಲೆ. ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಮಂಡ್ಯ. ಬೋನಾಳ ಪಕ್ಷಿಧಾಮ, ಯಾದಗಿರಿ ಜಿಲ್ಲೆ. ಬಂಕಾಪುರ ಪ ನವಿಲುಧಾಮ, ಹಾವೇರಿ. ಮಾಗಡಿ ಪಕ್ಷಿಧಾಮ, ಗದಗ ಜಿಲ್ಲೆ. ಗುಡವಿ ಪಕ್ಷಿಧಾಮ, ಶಿವಮೊಗ್ಗ ಜಿಲ್ಲೆ. ಅತ್ತಿವೇರಿ ಪಕ್ಷಿಧಾಮ, ಉತ್ತರ ಕನ್ನಡ ಜಿಲ್ಲೆ. ರಂಗನತಿಟ್ಟು ಪಕ್ಷಿಧಾಮ, ಮಂಡ್ಯ ಜಿಲ್ಲೆ. ಕೊಗ್ಗಲಾಡು ಪಕ್ಷಿಧಾಮ, ತುಮಕೂರು ಜಿಲ್ಲೆ. ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends.